ಸಂಬಂಧದಲ್ಲಿ ಮಹಿಳೆಯರು ತುಂಬಾನೇ ಸುಳ್ಳು ಹೇಳುತ್ತಾರಂತೆ. ಮಹಿಳೆಯರಲ್ಲಿ ತಾಳ್ಮೆ ಹೆಚ್ಚಿರುತ್ತದೆ ಎಂದು ಹೇಳಲಾಗುತ್ತದೆ. ಅದೇ ರೀತಿಯಾಗಿ ಅವರಿಗೆ ಮನಸ್ಸಿಗೆ ನೋವಾದರೂ ಅದನ್ನು ಹೊರಗಡೆ ತೋರಿಸಿಕೊಡದೆ ತಾನು ಚೆನ್ನಾಗಿ ಇದ್ದೇನೆ ಎನ್ನುವುದನ್ನು ತೋರಿಸುವರು. ಆದರೆ ಅವರು ಹೇಳುವುದು ಸುಳ್ಳು. ಮಹಿಳೆಯರು ತಮ್ಮ ಸಹೋದ್ಯೋಗಿಗಳ ಜೊತೆಗೆ ಸುಳ್ಳು ಹೇಳಬಹುದು, ಆದರೆ ಪ್ರೀತಿ ಪ್ರೇಮದ ಸಂಬಂಧದಲ್ಲಿ ಸುಳ್ಳು ಹೇಳುವರು ತರವಲ್ಲ. ಹೀಗೆ ಮಾಡಿದರೆ ಆಗ ಅವರಿಗೆ ಬೆಂಬಲ ಸಿಗದು. ಸಂಬಂಧದಲ್ಲಿ ಪ್ರೀತಿಗಿಂತಲೂ ಹೆಚ್ಚಾಗಿ ವಿಶ್ವಾಸವು ಅತಿ ಮುಖ್ಯವಾಗಿರುವುದು. ಒಂದು ವೇಳೆ ವಿಶ್ವಾಸವಿಲ್ಲದೆ ಹೋದರೆ ಆಗ ಖಂಡಿತವಾಗಿಯೂ ಆ ಸಂಬಂಧದಲ್ಲಿ ಬಿರುಕು ಮೂಡುವುದು. ಹೀಗಾಗಿ ಪರಸ್ಪರರ ಬಗ್ಗೆ ನಂಬಿಕೆ, ವಿಶ್ವಾಸ ಹೊಂದಿರಬೇಕು. ಈ ಲೇಖನದಲ್ಲಿ ಮಹಿಳೆಯರು ಸಂಬಂಧದಲ್ಲಿದ್ದುಕೊಂಡು ಕೆಲವೊಂದು ಸುಳ್ಳುಗಳನ್ನು ಹೇಳುವರು. ಇದು ಕೆಲವೊಂದು ಸಲ ಅನಿವಾರ್ಯವಾದರೆ ಇನ್ನು ಕೆಲವೊಮ್ಮೆ ತಮ್ಮ ಸಂಗಾತಿಯ ಭಾವನೆಗಳಿಗೆ ಧಕ್ಕೆ ಉಂಟು ಮಾಡಬಾರದು ಎನ್ನುವ ಉದ್ದೇಶವನ್ನು ಇಟ್ಟುಕೊಂಡು ಸುಳ್ಳು ಹೇಳುವರು. ಮಹಿಳೆಯರು ಬೇರೆ ಸಂಬಂಧದಲ್ಲಿರುವಾಗ ಹೇಳುವಂತಹ ಕೆಲವೊಂದು ಸಾಮಾನ್ಯ ಸುಳ್ಳುಗಳು ಯಾವುದು ಎಂದು ನಾವು ನಿಮಗೆ ತಿಳಿಸಿಕೊಡಲಿದ್ದೇವೆ. ನೀವು ಅದನ್ನು ಓದಿಕೊಂಡು ತಿಳಿಯಿರಿ. ಬೇರೆಯವರೊಂದಿಗಿನ ಸ್ನೇಹದ ಬಗ್ಗೆ. ಇದು ಕಾಲೇಜಿನಿಂದ ಹಿಡಿದು ಮುಂದೆ ಮದುವೆಯಾಗುವ ತನಕ ಪ್ರತಿಯೊಂದು ಹಂತದಲ್ಲಿ ಕಂಡುಬರುವಂತಹ ಸ್ನೇಹವಾಗಿರುವುದು. ಆದರೆ ಇಲ್ಲಿ ಮುಖ್ಯವಾಗಿ ಗಮನಿಸಬೇಕಾದ ವಿಚಾರವೆಂದರೆ ಇದು ದೈಹಿಕ ಸಂಬಂಧ ಸ್ನೇಹವಾಗಿರುವುದು. ನೀವು ಹಾಗೂ ನಿಮ್ಮ ಸಂಗಾತಿ ಹಲವಾರು ಮಂದಿ ಇಂತಹ ಸ್ನೇಹಿತ ಸ್ನೇಹಿತೆಯನ್ನು ಹೊಂದಿರಬಹುದು. ಆದರೆ ಇಲ್ಲಿ ಯಾವತ್ತಿಗೂ ಮಹಿಳೆಯರು ತಮ್ಮ ಸಂಗಾತಿಗಳ ಬಗ್ಗೆ ಸತ್ಯ ಹೇಳುವುದೇ ಇಲ್ಲ. ಸಾಮಾಜಿಕ ಜಾಲತಾಣಗಳ ಬಗ್ಗೆ. ಸಾಮಾಜಿಕ ಜಾಲತಾಣದಲ್ಲಿ ಅತಿ ಹೆಚ್ಚು ಮಹಿಳೆಯರು ಇರುತ್ತಾರೆ ಎಂದು ಅಧ್ಯಯನಗಳು ಹೇಳಿವೆ. ಆದರೆ ಎಂದಿಗೂ ಅವರು ನಿಮಗೆ ಸಾಮಾಜಿಕ ಜಾಲತಾಣದಲ್ಲಿ ಅವರು ಏನು ಮಾಡುತ್ತಿದ್ದಾರೆ ಎನ್ನುವ ಬಗ್ಗೆ ಮಾಹಿತಿ ನೀಡುವುದಿಲ್ಲ. ಇದನ್ನು ಅವರು ತಮ್ಮ ಪತಿಯಿಂದಲೂ ಗೌಪ್ಯವಾಗಿ ಇಟ್ಟಿರುತ್ತಾರೆ. ತಮ್ಮ ಪತಿಗೆ ಸಂಶಯ ಬರದೇ ಇರಲಿ ಎನ್ನುವ ಕಾರಣಕ್ಕಾಗಿಯೂ ಅವರು ಸಾಮಾಜಿಕ ಜಾಲತಾಣಗಳ ವಿಚಾರ ಮುಚ್ಚಿಡುವರು. ಆಕೆ ಬೇಸರದಲ್ಲಿದ್ದರೂ ಚೆನ್ನಾಗಿದ್ದೇನೆ ಎನ್ನುವುದು. ಮಹಿಳೆಯರಲ್ಲಿ ತಾಳ್ಮೆ ಹೆಚ್ಚಿರುತ್ತದೆ ಎಂದು ಹೇಳಲಾಗುತ್ತದೆ. ಅದೇ ರೀತಿಯಾಗಿ ಅವರಿಗೆ ಮನಸ್ಸಿಗೆ ನೋವಾದರೂ ಅದನ್ನು ಹೊರಗಡೆ ತೋರಿಸಿಕೊಡದೆ ತಾನು ಚೆನ್ನಾಗಿ ಇದ್ದೇನೆ ಎನ್ನುವುದನ್ನು ತೋರಿಸುವರು. ಆದರೆ ಅವರು ಹೇಳುವುದು ಸುಳ್ಳು. ಮಹಿಳೆಯರು ತಮ್ಮ ಸಹೋದ್ಯೋಗಿಗಳ ಜೊತೆಗೆ ಸುಳ್ಳು ಹೇಳಬಹುದು, ಆದರೆ ಪ್ರೀತಿ ಪ್ರೇಮದ ಸಂಬಂಧದಲ್ಲಿ ಸುಳ್ಳು ಹೇಳುವರು ತರವಲ್ಲ. ಹೀಗೆ ಮಾಡಿದರೆ ಆಗ ಅವರಿಗೆ ಬೆಂಬಲ ಸಿಗದು. ಹಣದ ವಿಚಾರ. ಸಾಮಾನ್ಯವಾಗಿ ಹೆಚ್ಚಿನ ದಂಪತಿಗಳು ತಮ್ಮದೇ ಆದ ವೈಯಕ್ತಿಕ ಬ್ಯಾಂಕ್ ಖಾತೆಯನ್ನು ಹೊಂದಲು ಬಯಸುತ್ತಾರೆ. ಒಂದು ಲೆಕ್ಕದಲ್ಲಿ ನೋಡಿದರೆ ಇದು ಆರೋಗ್ಯಕರ ಬೆಳವಣಿಗೆ ಎಂದು ಹೇಳಬಹುದು. ಆದರೆ ಒಂದು ವಿಚಾರ ಇಲ್ಲಿ ನೆನಪಿಡಬೇಕು. ಎಲ್ಲಿಯವರೆಗೆ ಮನೆ ಖರ್ಚಿಗೆ ಎಂದು ಇಬ್ಬರೂ ತಮ್ಮ ತಮ್ಮ ಪಾಲನ್ನು ಚಾಚೂ ತಪ್ಪದೆ ಬಳಸಿಕೊಳ್ಳುತ್ತಾರೆಯೋ ಅಲ್ಲಿಯವರೆಗೂ ಎಲ್ಲವೂ ಸರಿಯಿರುತ್ತದೆ. ಇಂದಿನ ದಿನಗಳಲ್ಲಿ ಗಂಡ ಹೆಂಡತಿ ಇಬ್ಬರಿಗೂ ದುಡಿದರೆ ಮಾತ್ರ ಸಂಸಾರ ನಡೆಯುವುದು. ಹಾಗಾಗಿ ಮಹಿಳೆಯರೂ ಕೂಡ ದುಡಿದು ಸಂಪಾದನೆ ಮಾಡುತ್ತಾರೆ. ಆದರೆ ಇವರು ಖರ್ಚು ಕೂಡ ಅಷ್ಟೇ ಮಾಡುವರು. ಇದಕ್ಕಾಗಿ ಅವರು ಕೆಲವೊಂದು ಸಲ ತಾವು ಖರೀದಿಸಿದ ಬಟ್ಟೆ ಅಥವಾ ಇನ್ನಿತರ ವಸ್ತುಗಳ ನಿಜವಾದ ಬೆಲೆಯ ಬಗ್ಗೆ ಸುಳ್ಳು ಹೇಳುವರು. ಪುರುಷರಿಗೆ ಇದನ್ನು ಅಳೆಯಲು ಸಾಧ್ಯವಿಲ್ಲವೆಂದು ಅವರು ಭಾವಿಸುವರು. ಆದರೆ ಹಣದ ವಿಚಾರದಲ್ಲಿ ಪ್ರಾಮಾಣಿಕವಾಗಿ ಇದ್ದರೆ ಒಳ್ಳೆಯದು. ನೀನೇ ನನ್ನ ಅತ್ಯುತ್ತಮ ಸಂಗಾತಿ ಎನ್ನುವುದು. ಜೀವನದಲ್ಲಿ ನೀವಿಬ್ಬರೂ ಜತೆಯಾದ ಬಳಿಕ ಪರಸ್ಪರ ಅನ್ಯೋನ್ಯತೆ ಬಯಸುವುದು ಸಹಜ.
ಅದರಲ್ಲೂ ಇದು ನೈಸರ್ಗಿಕವಾಗಿದ್ದರೆ ಮತ್ತಷ್ಟು ಚಂದ. ಕೆಲವೊಂದು ಸಂದರ್ಭದಲ್ಲಿ ಇದು ಹಾಗೆ ಇರುವುದೇ ಇಲ್ಲ. ಮಹಿಳೆಯರು ಹೆಚ್ಚಾಗಿ ತಮ್ಮ ಸಂಗಾತಿಗೆ ಲೈಂಗಿಕ ವಿಚಾರದಲ್ಲಿ ಸುಳ್ಳು ಹೇಳುತ್ತಾರೆ. ತನ್ನ ಅದ್ಭುತ ಲೈಂಗಿಕ ಸಂಬಂಧ ಇದಾಗಿದೆ ಎಂದು ಅವರು ಸುಳ್ಳು ಹೇಳುವರು. ಬೇರೆಯವರ ನೆನಪು. ಲೈಂಗಿಕ ಕ್ರಿಯೆ ಮಧ್ಯೆ ನಿಮ್ಮ ಸಂಗಾತಿಯು ಹೆಚ್ಚಾಗಿ ನಿಮ್ಮೊಂದಿಗ ಮನಸ್ಸು ಹಾಗೂ ದೈಹಿಕವಾಗಿ ಇರಬೇಕು. ಆದರೆ ಕೆಲವೊಂದು ಸಲ ಮಹಿಳೆಯರು ಬೇರೆಯವರ ನೆನಪಿನಲ್ಲಿ ಇರುತ್ತಾರೆ, ಆದರೆ ದೈಹಿಕವಾಗಿ ಮಾತ್ರ ನಿಮ್ಮೊಂದಿಗಿರುವರು. ಆದರೆ ಇದನ್ನು ಯಾರಿಗೂ ಕೂಡ ಕಂಡುಹಿಡಿಯಲು ಸಾಧ್ಯವಾಗದು. ಯಾಕೆಂದರೆ ಬೇರೆಯವರ ಆಲೋಚನೆಗಳನ್ನು ಹಿಡಿಯುವುದು ತುಂಬಾ ಕಷ್ಟ. ಪರಾಕಾಷ್ಠೆ ತಲುಪುವುದು. ಭಾರತದಂತಹ ಸಂಪ್ರದಾಯಬದ್ಧ ರಾಷ್ಟ್ರಗಳಲ್ಲಿ ಲೈಂಗಿಕ ವಿಷಯದ ಬಗ್ಗೆ ಮುಕ್ತವಾಗಿ ಮಾತನಾಡುವುದು ದೊಡ್ಡ ಅಪರಾಧ ಎಂಬುದು ಎಲ್ಲರಿಗೂ ಗೊತ್ತಿರುವ ವಿಚಾರ. ಅದರಲ್ಲೂ ನಾಲ್ಕು ಜನರ ಮಧ್ಯೆ ಈ ಬಗ್ಗೆ ಮಾತನಾಡಿದರಂತೂ ಮುಗಿದೇ ಹೋಯಿತು. ಸ್ನೇಹಿತನೊಂದಿಗಿನ ಪ್ರೀತಿ. ಇಂದಿನ ದಿನಗಳಲ್ಲಿ ಸ್ನೇಹ ಎನ್ನುವುದು ಕೇವಲ ಸ್ನೇಹವಾಗಿ ಉಳಿದಿಲ್ಲ. ಕೆಲವೊಂದು ಸಂದರ್ಭದಲ್ಲಿ ಆಕರ್ಷಣೆಯು ಸ್ನೇಹಿತರ ಮಧ್ಯೆ ಉಂಟಾಗುವುದೂ ಇದೆ. ಹೀಗಾಗಿ ನಿಮ್ಮ ಸಂಗಾತಿ ಕೂಡ ಸ್ನೇಹಿತರ ಬಳಗದಲ್ಲಿ ಯಾರಿಗಾದರೂ ದೈಹಿಕ ಆಕರ್ಷಣೆಗೆ ಒಳಗಾಗಿರಬಹುದು. ಆದರೆ ಇದರ ಬಗ್ಗೆ ಖಂಡಿತವಾಗಿಯೂ ಆಕೆ ನಿಮಗೆ ತಿಳಿಸಲ್ಲ. ಗರ್ಭನಿರೋಧಕದಲ್ಲಿರುವ ಬಗ್ಗೆ. ಇಂದಿನ ದಿನಗಳಲ್ಲಿ ದಂಪತಿಗಳು ಮಕ್ಕಳು ಬೇಗನೆ ಬೇಡ ಎಂದು ಮೊದಲೇ ನಿರ್ಧರಿಸಿ ಬಿಡುತ್ತಾರೆ. ಇದಕ್ಕಾಗಿ ಕೆಲವರು ವೈದ್ಯರ ಸಲಹೆ ಪಡೆದರೆ ಇನ್ನು ಕೆಲವರು ಬೇರೆ ರೀತಿಯ ವಿಧಾನಗಳನ್ನು ಅನುಸರಿಸುವರು. ಅದರಲ್ಲೂ ಮುಖ್ಯವಾಗಿ ಮಹಿಳೆಯರು ಇಂದಿನ ದಿನಗಳಲ್ಲಿ ಉದ್ಯೋಗಕ್ಕೆ ಮೊದಲ ಪ್ರಾಮುಖ್ಯತೆ ನೀಡುವರು. ಹೀಗಾಗಿ ಮಗು, ಸಂಸಾರ ಎನ್ನುವುದರಿಂದ ಸ್ವಲ್ಪ ದೂರವಿರುವರು. ಇದರಿಂದಾಗಿ ತಾವು ಗರ್ಭನಿರೋಧಕ ಮಾತ್ರೆ ತೆಗೆದುಕೊಳ್ಳುತ್ತಿದ್ದೇವೆ ಎಂದು ಅವರು ಸುಳ್ಳು ಹೇಳುವರು. ಆದರೆ ಲೈಂಗಿಕ ಕ್ರಿಯೆ ಬಗ್ಗೆ ಪ್ರಾಮಾಣಿಕವಾಗಿ ಇದ್ದರೆ ಆಗ ಮುಂದೆ ಸಂಬಂಧದಲ್ಲಿ ಯಾವುದೇ ಬಿರುಕು ಕಾಣಿಸದು.